ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ಪೋಷಕರು ಕರೆ ಮಾಡಿ ಕೇಳ್ತಾ ಇದ್ದೀರಾ ಹಾಗೂ ಕಮೆಂಟ್ಸ್ ಅಲ್ಲಿ ಕೂಡ ಕೇಳ್ತಾ ಇದ್ದೀರಾ, RTE 2025-26ನೇ ಅಪ್ಲಿಕೇಶನ್ ಯಾವಾಗ ಪ್ರಾರಂಭ ಆಗುತ್ತೆ ಅಂದ್ರೆ LKG ಮತ್ತು 1ನೇ ತರಗತಿಗಾಗಿ ಉಚಿತ ಪ್ರವೇಶಕ್ಕಾಗಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಕೆ ಕೆಲವೇ ದಿವಸಗಳಲ್ಲಿ ಪ್ರಾರಂಭವಾಗಲಿದೆ. ಫಸ್ಟ್ ರೌಂಡ್ ಅಪ್ಲಿಕೇಶನ್ ಅಂದ್ರೆ ಯಾವಾಗ ಅಪ್ಲಿಕೇಶನ್ ಇರುತ್ತೆ, ಆಮೇಲೆ ಯಾವಾಗ ಫಸ್ಟ್ ರೌಂಡ್ ರಿಸಲ್ಟ್ ಬರುತ್ತೆ, ಯಾವಾಗ ಸೆಕೆಂಡ್ ರೌಂಡ್ ರಿಸಲ್ಟ್ ಬರುತ್ತೆ, ಅಂದ್ರೆ ನೀವು ಹಾಕಿರುವಂತ ಶಾಲೆಯಲ್ಲಿ ಯಾವ ಶಾಲೆ ಅಲೋಟ್ ಆಗಿದೆ ಅನ್ನೋ ಬಗ್ಗೆ ಯಾವಾಗ ತಿಳಿಸುತ್ತಾರೆ, ಯಾವಾಗ ಅವರು ಲಾಟರಿ ಪ್ರಕ್ರಿಯೆ ಆಯ್ಕೆಗೆ ಪರಿಗಣಿಸ್ತಾರೆ ಅನ್ನೋ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದು ಅತಿ ಮುಖ್ಯವಾಗಿರುವಂತಹ ಮಾಹಿತಿ ಇದೆ. ಅತಿ ಮುಖ್ಯವಾಗಿರುವಂತಹ ದಿನಾಂಕಗಳು ಕೂಡ ತಾತ್ಕಾಲಿಕವಾದಂತಹ ಮುಖ್ಯವಾಗಿರುವಂತಹ ದಿನಾಂಕಗಳು ಕೂಡ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳ ಪೋಷಕರು ಮುಖ್ಯವಾಗಿ ಈ ಒಂದು ವಿಡಿಯೋನ ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಮುಂದೆ RTE application ಬಿಟ್ಟಾಗ ಎಷ್ಟು ಡೇಟ್ ಆಫ್ ಬರ್ತ್ ಇರಬೇಕು, ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ನಿಮಗೆ ಮಾಡಿ ಕೂಡ ಅಪ್ಡೇಟ್ ಮಾಡಲಾಗುವುದು. ಪ್ರತಿಯೊಬ್ಬ ಪೋಷಕರೇ ಮುಖ್ಯವಾಗಿ ಗಮನಿಸಿ, 2025-26ನೇ ಸಾಲಿನ RTE ದಾಖಲಾತಿ ಪ್ರಕ್ರಿಯೆಗೆ ತಾತ್ಕಾಲಿಕವಾದಂಥ ವೇಳಾಪಟ್ಟಿ. ಇಲ್ಲಿ ಏನೆಲ್ಲ ಚಟುವಟಿಕೆ ಇದೆ, ದಿನಾಂಕ ಹಾಗೂ ಕ್ರಮ ಇಲ್ಲಿ ಮುಖ್ಯ. 2025-26ನೇ ಸಾಲಿನ ಪ್ರವೇಶ ಪ್ರಕ್ರಿಯೆ ಮಾರ್ಗಸೂಚಿ ಹೊರಡಿಸುವುದು 25/3/2025ಕ್ಕೆ ಆಲ್ರೆಡಿ ಈಗ ಪ್ರಕಟಣೆ ಮಾಡಿದ್ದಾರೆ. ಅದರಂತೆ ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳು ಸೇರಿದಂತೆ ನೆರೆಹೊರೆಯ ಶಾಲೆಗಳ ತಾತ್ಕಾಲಿಕ ಪಟ್ಟಿ ಪ್ರಕಟಣೆ ಕೂಡ 28/3/2025ಕ್ಕೆ ಆಲ್ರೆಡಿ ಪ್ರಕಟಣೆ ಮಾಡಿದ್ದಾರೆ. ಅದರಂತೆ ನೆರೆಹೊರೆ ಶಾಲೆಗಳ ಬಗ್ಗೆ ಆಕ್ಷೇಪಣೆ ಸಲ್ಲಿಸಲು ಕೊನೆಯ ದಿನಾಂಕ 3/4/2025ರಂದು ಅವರು ಆಕ್ಷೇಪಣೆ ಸಲ್ಲಿಸಲು ಒಂದು ಅವಕಾಶ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೆರೆಹೊರೆ ಶಾಲೆಗಳ ಅಂತಿಮ ಪಟ್ಟಿ LKG ಹಾಗೂ 1ನೇ ತರಗತಿಗೆ ಅನುದಾನ ರಹಿತ ಶಾಲೆಗಳಲ್ಲಿ ಶಾಲಾವಾರು 25% ಪ್ರಮಾಣದಲ್ಲಿ ಲಭ್ಯ ಇರುವ ಸೀಟುಗಳು ಹಾಗೂ ಅನುದಾನಿತ ಶಾಲೆಗಳಲ್ಲಿ ಕನಿಷ್ಠ ಲಭ್ಯ ಇರುವ ಶಾಲಾವಾರು ಸೀಟುಗಳ ಸಂಖ್ಯೆಯನ್ನು ಜಿಲ್ಲೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಅಥವಾ ಕಚೇರಿಯ ನೋಟಿಸ್ ಬೋರ್ಡ್ನಲ್ಲಿ ಪ್ರಕಟಿಸುವ ದಿನಾಂಕ 8 ಏಪ್ರಿಲ್ 2024 2025ರಂದು, 8 ಏಪ್ರಿಲ್ 2025ರಂದು ಇದು ಪ್ರಕಟಣೆ ಮಾಡ್ತಾರೆ. ಆಮೇಲೆ ಒಂದು ಅಪ್ಲಿಕೇಶನ್ ಹಾಕುವ ಮೊದಲು ಆನ್ಲೈನ್ ಮುಖಾಂತರ ಒಂದು ಟ್ರಯಲ್ ಅಪ್ಲಿಕೇಶನ್ ಅಂತ ಕೊಡ್ತಾರೆ. ಅಂದ್ರೆ ಪ್ರಯೋಗಾರ್ಥ ಒಂದು ಟ್ರಯಲ್ ಅಪ್ಲಿಕೇಶನ್ ಬಿಡ್ತಾರೆ. ಅದು ಅರ್ಜಿ ಸಲ್ಲಿಸಲು ಪ್ರಯೋಗಾರ್ಥ ಟ್ರಯಲ್. ಈ ಒಂದು ಅವಧಿಯಲ್ಲಿ ಬಹಳಷ್ಟು ಪೋಷಕರು ಅಪ್ಲಿಕೇಶನ್ ಹಾಕಲು ಹೋಗಬೇಡಿ, ಇದು ಜಸ್ಟ್ ಟ್ರಯಲ್ ಅಪ್ಲಿಕೇಶನ್ ಆಗಿರುತ್ತೆ. 9/4/2025ರಿಂದ 11/4/2025 ವಿದ್ಯಾರ್ಥಿಗಳ ಪೋಷಕರು ಇದು ಗಮನವಹಿಸಿ. 9/4/2025ರಿಂದ 11/4/2025ರವರೆಗೆ ಒಂದು ಟ್ರಯಲ್ ಅಪ್ಲಿಕೇಶನ್ ಲಿಂಕ್ ಬಿಡ್ತಾರೆ ಅವರು. ಆಮೇಲೆ ಅನುದಾನ ರಹಿತ ಶಾಲೆಗಳು ಸೇರಿದಂತೆ RTE ಅಡಿಯಲ್ಲಿ ದಾಖಲಾತಿ ಕೋರಿ ಪೋಷಕರು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ದಿನಾಂಕ ಯಾವಾಗ ಅಂದ್ರೆ 15/4/2025ರಿಂದ ಅಪ್ಲಿಕೇಶನ್ ಸಲ್ಲಿಸೋದು ಪ್ರಾರಂಭ ಆಗುತ್ತೆ. 15/4/2025ರಿಂದ ಆನ್ಲೈನ್ ಮುಖಾಂತರ RTE application ಸಲ್ಲಿಸೋದು ಪ್ರಾರಂಭ ಆಗುತ್ತೆ. 12/5/2025ರವರೆಗೆ ಕೊನೆಯ ದಿನಾಂಕ ಇರುತ್ತೆ.
12/5/2025ರಂತ ಕೊನೆಯ ದಿನಾಂಕ ಇರುತ್ತೆ. ಇದು ಪೋಷಕರು, ಶಾಲಾ ಮುಖ್ಯಸ್ಥರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇದಕ್ಕೆ ಅನ್ವಯವಾಗ್ತಾರೆ. ಆನ್ಲೈನ್ ಮುಖಾಂತರನೇ ಅರ್ಜಿ ಸಲ್ಲಿಸೋದಿರುತ್ತೆ. ಇಲ್ಲಿ EID ಮೂಲಕ ಸಲ್ಲಿಸಿದ ಅಭ್ಯರ್ಥಿಗಳ ದತ್ತಾಂಶದ ನೈಜತೆ ಪರಿಶೀಲನೆ, ಅಂದ್ರೆ ಯಾವ ವಿದ್ಯಾರ್ಥಿಗಳ ಆಧಾರ್ ಕಾರ್ಡ್ ಇರುವುದಿಲ್ಲ, ಅವರು ಎನ್ರೋಲ್ಮೆಂಟ್ ID ಮುಖಾಂತರ ಅಪ್ಲಿಕೇಶನ್ ಹಾಕಿರ್ತಾರೆ. ಅದನ್ನು ಪರಿಶೀಲನೆ ಮಾಡೋ ದಿನಾಂಕ 16/4/2025ರಿಂದ 14/5/2025ರವರೆಗೆ ಅವರು ಕೂಡ ಆ ಒಂದು ಎನ್ರೋಲ್ಮೆಂಟ್ ಸರಿಯಾಗಿ ಹಾಕಿದಾರಾ ಇಲ್ಲ ಅಥವಾ ಏನಾದರೂ ಮಿಸ್ಟೇಕ್ ಮಾಡಿ ಹಾಕಿದಾರಾ ಅದ್ರ ಬಗ್ಗೆ ಚೆಕ್ ಕೂಡ ಮಾಡ್ತಾರೆ. ಆಮೇಲೆ ವಿಶೇಷ ಪ್ರವರ್ಗಗಳು ಮತ್ತು ಕ್ರಮಬದ್ಧವಲ್ಲದ ಅರ್ಜಿಗಳ ಪರಿಶೀಲನೆ ಯಾವಾಗ ಮಾಡ್ತಾರೆ? 16/4/2025ರಿಂದ 14/5/2025ರವರೆಗೆ ಅದು ಕೂಡ ಮಾಡ್ತಾರೆ. ಇಲ್ಲಿ ಲಾಟ್ರಿ ಪ್ರಕ್ರಿಯೆಗೆ ಅರ್ಹ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಪ್ರಕಟಣೆ, ಅಂದ್ರೆ ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು RT application ಒಳಗಡೆ ಹಾಕಿದ್ದಾರೆ, ಅಪ್ಲಿಕೇಶನ್ ಯಾವ ಎಲ್ಲ ಡಾಟಾ ನಿಮ್ದು ಸರಿಯಾಗಿ ಇದ್ದಲ್ಲಿ ನೀವು ಲಾಟ್ರಿ ಪ್ರಕ್ರಿಯೆಗೆ ಅರ್ಹರಾಗಿದ್ದೀರಾ ಅಂತ ಒಂದು ಪಟ್ಟಿ ಪ್ರಕಟಣೆ ಮಾಡ್ತಾರೆ. ವೆಬ್ಸೈಟ್ ಅಲ್ಲಿ ಲಿಂಕ್ ಬರ್ತಾರೆ, ಅದರಲ್ಲಿ ಚೆಕ್ ಮಾಡೋದಿರುತ್ತೆ. ಆ ಒಂದು ಪಟ್ಟಿ ಯಾವಾಗ ಬರ್ತಾರೆ ಅಂದ್ರೆ 17/5/2025ಕ್ಕೆ, 17 ಮೇ 2025ಕ್ಕೆ ಆ ಒಂದು ಅರ್ಹ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಪ್ರಕಟಣೆ ಮಾಡ್ತಾರೆ. ಆಮೇಲೆ ಫಸ್ಟ್ ರೌಂಡ್ ರಿಸಲ್ಟ್ ಯಾವಾಗ ಬರುತ್ತೆ? ಮೊದಲ ಸುತ್ತಿನ ಹಂಚಿಕೆ ನೀವು 3, 4, 5 ಶಾಲೆಗಳು ಹಾಕಿರ್ತೀರಾ, ಅದ್ರ ಯಾವ ಶಾಲೆ ಅಲಾಟ್ಮೆಂಟ್ ಆಗಿದೆ ಅಂತ ತೋರಿಸೋದು. ಆನ್ಲೈನ್ ತಂತ್ರಾಂಶದ ಮೂಲಕ ಮೊದಲ ಸುತ್ತಿನ ಸೀಟು ಹಂಚಿಕೆಗೆ ದಿನಾಂಕ 21 ಮೇ 2025, 21 ಮೇ 2025ರಂದು ವೆಬ್ಸೈಟ್ ಮುಖಾಂತರ ಒಂದು ಲಿಂಕ್ ಬಿಡ್ತಾರೆ. ಅದರಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಹಾಗೂ ಮೊಬೈಲ್ ನಂಬರ್ ಹಾಕಿ ಚೆಕ್ ಮಾಡಿದಾಗ ಫಸ್ಟ್ ರೌಂಡ್ ಅಲಾಟ್ಮೆಂಟ್ ಯಾವ ಶಾಲೆ ಅಲಾಟ್ಮೆಂಟ್ ಆಗಿದೆ, ನಿಮ್ಮ ವಿದ್ಯಾರ್ಥಿ ಯಾವ ಶಾಲೆ ಅಲಾಟ್ಮೆಂಟ್ ಆಗಿದೆ ಅನ್ನೋ ಬಗ್ಗೆ ಇಲ್ಲಿ ತೋರಿಸುತ್ತೆ. ಆಮೇಲೆ ಅಲ್ಲಿ ಶಾಲೆಗಳಲ್ಲಿ ದಾಖಲಾತಿ ಪ್ರಾರಂಭ 22/5/2025ರಿಂದ 31/5/2025ರವರೆಗೆ 10 ದಿವಸಗಳ ಕಾಲಾವಕಾಶ ಕೊಟ್ಟಿರ್ತಾರೆ. ಆ ಒಂದು ಅವಧಿಯಲ್ಲಿ ಅಡ್ಮಿಷನ್ ಎಲ್ಲ ಡಾಕ್ಯುಮೆಂಟ್ಗಳು ತೆಗೆದುಕೊಂಡು ಹೋಗಿ ಅಡ್ಮಿಷನ್ ಕೂಡ ಮಾಡೋದಿರುತ್ತೆ. ಆಮೇಲೆ ಶಾಲೆಗಳಲ್ಲಿ ದಾಖಲಾದ ಮೊದಲ ಸುತ್ತಿನ ಮಕ್ಕಳ ವಿವರಗಳನ್ನು ತಂತ್ರಾಂಶ ಅಪ್ಲೋಡ್ ಮಾಡೋದು ಅಲ್ಲಿ ಮುಖ್ಯೋಪಾಧ್ಯಾಯರು ಮಾಡ್ತಾರೆ. ಅದು 22/5/2025ರಿಂದ 4/6/2025ರವರೆಗೆ ಮಾಡ್ತಾರೆ. ಆಮೇಲೆ ಆನ್ಲೈನ್ ಮುಖಾಂತರ ಏನು ಅಪ್ಲಿಕೇಶನ್ ಹಾಕಿರ್ತಾರೆ ಅದನ್ನೇ ಎರಡನೇ ರೌಂಡ್ಗೆ ಕನ್ಸಿಡರ್ ಮಾಡ್ತಾರೆ. ಫಸ್ಟ್ ರೌಂಡಲ್ಲಿ ಯಾವ್ದು ಸೀಟ್ ಅಲಾಟ್ಮೆಂಟ್ ಆಗದೇ ಇದ್ದಲ್ಲಿ ಎರಡನೇ ರೌಂಡಿಗೆ ಮತ್ತೆ ಸೀಟ್ ಅಲಾಟ್ಮೆಂಟ್ ಚೆಕ್ ಮಾಡ್ತಾರೆ. ಅವಾಗ ಆ ಒಂದು ದಿನಾಂಕ ಯಾವಾಗ ಎರಡನೇ ರೌಂಡ್ ಅಲಾಟ್ಮೆಂಟ್ ಆಗೋದು ಅಂದ್ರೆ ಎರಡನೇ ರೌಂಡ್ ನಿಮಗೆ ರಿಸಲ್ಟ್ ಲಿಂಕ್ ಬಿಡೋದು 9/6/2025ರಂದು ಎರಡನೇ ರೌಂಡ್ ರಿಸಲ್ಟ್ ಲಿಂಕ್ ಬಿಡ್ತಾರೆ. ಅದರಲ್ಲಿ ಆದವರಿಗೆ, ಅದರಲ್ಲಿ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳಿಗೆ 10/6/2025ರಿಂದ 26/6/2025ರವರೆಗೆ 10 ದಿವಸಗಳ ಕಾಲಾವಕಾಶ ಕೊಟ್ಟಿರ್ತಾರೆ. ಅವರು ಅಡ್ಮಿಷನ್ ಹೋಗಿ ಶಾಲೆ ಮುಖ್ಯೋಪಾಧ್ಯಾಯರಲ್ಲಿ ಹೋಗಿ ನಿಮ್ಮ ಒಂದು ಅಲಾಟೆಡ್ ಆಗಿರುವಂಥ ಶಾಲೆಗೆ ಅಡ್ಮಿಷನ್ ಪಡೆದುಕೊಳ್ಬೇಕು. ಆಮೇಲೆ ಶಾಲೆಗಳಲ್ಲಿ ದಾಖಲಾದ ಎರಡನೇ ಸುತ್ತಿನ ಮಕ್ಕಳ ವಿವರಗಳನ್ನು ತಂತ್ರಾಂಶ ಅಪ್ಲೋಡ್ ಮಾಡೋದು ಇದು ಸಂಬಂಧಿಸಿದ ಶಾಲಾ ಮುಖ್ಯಸ್ಥರು ಮಾಡ್ತಾರೆ. ಅದು 11/6/2025ರಿಂದ 25/6/2025ರವರೆಗೆ. ಓಕೆ, ಈ ಒಂದು ದಿನಾಂಕಗಳ ಬಗ್ಗೆ ವಿದ್ಯಾರ್ಥಿಗಳ ಪೋಷಕರು ಗಮನವಹಿಸಿ ಈ ದಿನಾಂಕಕ್ಕೆ ನಿಮ್ಮ ಒಂದು ಅಪ್ಲಿಕೇಶನ್ ಪ್ರಾರಂಭ ಆಗುತ್ತೆ. ಈ ಒಂದು ಅಪ್ಲಿಕೇಶನ್ಗೆ ಡೇಟ್ ಆಫ್ ಬರ್ತ್ ಎಷ್ಟಿರಬೇಕು, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಮತ್ತೆ ಯಾವ ರೀತಿ ಚೆಕ್ ಮಾಡೋದಿರುತ್ತೆ, ರಿಸಲ್ಟ್ ಯಾವ ರೀತಿ ಚೆಕ್ ಮಾಡೋದು ಎಲ್ಲವನ್ನು ನಾನು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅಪ್ಡೇಟ್ ಕೂಡ ಮಾಡ್ತಾ ಇರ್ತೀನಿ. ಈ ಒಂದು ಮಾಹಿತಿ ವಿಡಿಯೋನು ಪ್ರತಿಯೊಬ್ಬ ಪೋಷಕರಲ್ಲಿ ಸೆಂಡ್ ಮಾಡಿ. ಧನ್ಯವಾದಗಳು.